Friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ನ ಮಾಡಿದ್ದೀನಿ ನೋಡಿ. ಕುಚ್ಚು ಕಟ್ಟೋದಕ್ಕೆ ಅಂತ ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ಇದು ನಾನು ಮೊದಲನೇ ಸಲ ಮಾಡಿರುವಂಥದ್ದು. ನಾನು ಮಿಷಿನ್ ತೊಗೊಂಡು ಒಂದು ವರ್ಷ ಆಯಿತು. ಈ ರೀತಿ ಪ್ರಯತ್ನ ಪಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗ್ತಾನೇ ಇರ್ತಿರ್ಲಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಇವಾಗ ಮಾಡೋಣ ಆವಾಗ ಮಾಡೋಣ ಅಂದ್ಕೊಂಡು ಹಾಗೆ ಪ್ಲೇನ್ ಬೇಬಿ ಕುಚ್ಚನ್ನ ಕಟ್ಟಿ ಕೊಡ್ತಿದ್ದೆ. ಕ್ರೋಸ ಕುಚ್ಚು ಕೂಡ ಕಟ್ಟಿಸ್ತಿದ್ದೆ, ಆದರೆ ನಾನು ಕಟ್ತಿರ್ಲಿಲ್ಲ, ಬೇರೆ ಕಡೆ ಕಟ್ಟಿಸ್ಕೊಡ್ತಿದ್ದೆ. ಇವಾಗ ಈ ರೀತಿ ಒಂದು ಪ್ರಯತ್ನ ಮಾಡೋಣ, ಈ ರೀತಿ ಮಾಡ್ಬೋದು ಅಂತ ಗೊತ್ತಿತ್ತು, ಆದರೆ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಈ ರೀತಿ ಮಾಡಿ ಕುಚ್ಚು ಕಟ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಕಂಪ್ಯೂಟ್ರ್ ಮಿಷಿನಲ್ಲಿ ಮಾಡಿದ್ದೀನಿ. ಇಲ್ಲಿಗೆ ಒಂದೊಂದು ಕುಚ್ಚನ್ನ ಕಟ್ತೀನಿ ನೋಡಿ, ಈ ರೀತಿ ಇದೆಯಲ್ಲ, ಇಲ್ಲಿಗೆ ಒಂದೊಂದು ಕುಚ್ಚನ್ನ ಕಟ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಚೆನ್ನಾಗಿ ಬಂದಿದೆ. ನಂಗೆ ಇದು ಫಸ್ಟ್ ಟೈಮ್ ಮಾಡಿರುವಂಥದ್ದು ನಾನು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ, ಇದಕ್ಕೆ ನಾನು ಈ ರೀತಿ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ ಆಲ್ರೆಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಮಾಡ್ಬೋದು ಅಂತ ಗೊತ್ತಿತ್ತು, ಆದರೆ ನನಗೆ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇದು ನೋಡಿ, ಇದಕ್ಕಿನ್ನೂ ಕುಚ್ಚು ಕಟ್ಟಿಲ್ಲ, ಇದಕ್ಕೆ ಕುಚ್ಚು ಕಟ್ಟಬೇಕು. ಈ ಮೂರು ಸೀರೆನ ಮಾಡಿದ್ದೀನಿ ನಾನಿವಾಗ, ಫಸ್ಟ್ ಟೈಮ್ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ವರ್ಕ್ನ ಮಾಡಿ ಕುಚ್ಚನ್ನ ಕಟ್ಕೊಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನಾವು ಯಾವ ರೀತಿ ಬ್ಲೌಸಿಗೆ ವರ್ಕ್ ಮಾಡ್ತೀವಿ ಅದಕ್ಕೆ ಮ್ಯಾಚ್ ಆಗೋ ರೀತಿ ಈ ರೀತಿ ಸೀರೆಗೂ ಕೂಡ ವರ್ಕ್ನ ಮಾಡಿ ಕುಚ್ಚು ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಅಮೌಂಟು ಕೂಡ ಅವರಿಗೆ ತಗೋಬೋದು ಈ ರೀತಿ ಮಾಡೋದ್ರಿಂದ. ಬೇಬಿ ಕುಚ್ಚೆ ಕಟ್ಕೊಡೋ ಬದಲು ಈ ರೀತಿ ಮಾಡಿ ಕಟ್ಕೊಡೋದ್ರಿಂದ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನಾನು ಬೇರೆ ಕಡೆ ಎಲ್ಲ ನೋಡಿದ್ದೆ ಈ ರೀತಿ ಮಾಡ್ಬೋದು ಅಂತ, ಆದರೆ ನನಗೆ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನಾನಿದು ಮೊದಲನೇ ಸಲ ಮಾಡಿರುವಂಥದ್ದು. ಯಾವ ರೀತಿ ಬರುತ್ತೆ ನೋಡೋಣ ಅಂದ್ಬಿಟ್ಟು ನಾನು ಮೊದಲು ಪ್ರಯತ್ನ ಪಟ್ಟಿದ್ದೀನಿ. ಈ ಮೂರು ಸೀರೆಗೂ ಕೂಡ ಫಸ್ಟ್ ಟೈಮ್ ಮಾಡಿದ್ದೀನಿ. ಇವಾಗ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಅಂತ. ನೋಡಿ, ನಾವು ಪ್ರಯತ್ನ ಪಟ್ಟರೆ ಏನು ಬೇಕಾದರೂ ಮಾಡ್ಬೋದು. ಏಕೆಂದರೆ ನನಗೆ ಕಂಪ್ಯೂಟರ್ ಮಿಷಿನ್ನ ತೊಗೊಂಡಾಗ ವರ್ಕ್ ಮಾತ್ರ ಮಾಡೋದಕ್ಕೆ ಬರ್ತಿತ್ತು ಅಷ್ಟೇ, ಜಾಸ್ತಿ ಏನು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಫ್ರಂಟು ಬ್ಯಾಕು ವರ್ಕ್ನ ಮಾಡ್ತಿದ್ದೆ ಅಷ್ಟೇ. ಅದರಲ್ಲಿ ತುಂಬ ವೆರೈಟಿ ಇತ್ತು, ಅದೆಲ್ಲ ಗೊತ್ತಾಗ್ತಾನೆ ಇರಲಿಲ್ಲ ನನಗೆ. ಆದರೆ ನಾನು ಇವಾಗ ಒಂದೊಂದೇ ಒಂದೊಂದೇ ತಿಳ್ಕೊಂಡು ಒಂದೊಂದೇ ಒಂದೊಂದೇ ಬೇರೆ ಬೇರೆ ಥರ ವರ್ಕ್ ಮಾಡುವಂಥದ್ದು, ನೆಟ್ ಬಟ್ಟೆ ಹಾಕಿ ವರ್ಕ್ ಮಾಡುವಂಥದ್ದು, ಕುಚ್ಚಿಗೆ ವರ್ಕ್ ಮಾಡುವಂಥದ್ದು, ಮತ್ತು ಸ್ಲೀವ್ಸಿಗೆ ಬೇರೆ ಬೇರೆ ರೀತಿ ವರ್ಕ್ ಮಾಡ್ಕೊಳ್ಳುವಂಥದ್ದು, ಮತ್ತು ಡಿಸೈನ್ನ ಯಾವ ರೀತಿ ತೊಗೋಬೇಕು ಅನ್ನೋದು ಯಾವುದೂ ಕೂಡ ಗೊತ್ತಿರಲಿಲ್ಲ. ಮತ್ತು ಬಟ್ಟೆ ಮಾರ್ಕ್ ಮಾಡಿ ಹಾಕುವಂಥದ್ದು ಕೂಡ ನನಗೆ ಗೊತ್ತಿರಲಿಲ್ಲ. ಎಲ್ಲದನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ಒಂದೊಂದೇ ಒಂದೊಂದೇ ಕಲ್ತ್ಕೊಂಡಿದ್ದು. ಹಾಗೆ ನೀವು ಕೂಡ ಒಂದೊಂದೇ ಒಂದೊಂದೇ ಕಲ್ತ್ಕೋಬೋದು. ಯಾವುದೂ ಕೂಡ ನಾನು ಸಿಂಪಲ್ಲಾಗಿ ಹೊಸ್ದಾಗಿ ಟೈಲರಿಂಗ್ ಕಲ್ತಿದ್ದೀನಿ, ನನಗೆ ಯಾವುದೇ ರೀತಿ ಡಿಸೈನ್ ಬರಲ್ಲ, ಯಾವುದೇ ರೀತಿ ವರ್ಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಕ್ಕೆ ಬರಲ್ಲ ಅಂತ ಅಂದ್ಕೊಂಡಿರೋರು ಆ ರೀತಿ ಅಂದ್ಕೊಳ್ಳೋದಕ್ಕಿಂತ ಒಂದೊಂದು ಒಂದೊಂದು ಪ್ರಯತ್ನ ಪಟ್ಟರೆ ನೀವು ಕೂಡ ಮಾಡ್ಬೋದು. ನೋಡಿ, ನಾನು ಕೂಡ ನನಗೆ ಮಾಡೋದಕ್ಕಾಗುತ್ತಾ, ಸೀರೆ ಎಲ್ಲ ಹಾಳಾಗುತ್ತೋ ಅನ್ನೋ ಭಯ ಇತ್ತು. ಆದರೂ ನೋಡೋಣ ಅಂದ್ಬಿಟ್ಟು ಮೊದಲಿಗೆ ಫಸ್ಟಿಗೆ ಒಂದು ನಮ್ಮ ಸೀರೆನೇ ಹಾಕ್ತೆ ನಾನು. ಆಮೇಲೆ ಕಸ್ಟಮರ್ ಸೀರೆನ ಹಾಕಿ ವರ್ಕ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಮೊದಲು ತೋರಿಸ್ತಿರುವಂಥದ್ದು ರೆಡ್ ಸೀರೆ, ಇದು ನಮ್ಮದೇ ಸೀರೆ. ಹಾಗೂ ನಮ್ಮ ಮನೆಯವರು ಬೇಡ, ಬೇರೆ ಒಂದು ವೇಸ್ಟ್ ಬಟ್ಟೆಗೆ ಹಾಕು, ವೇಸ್ಟ್ ಆದರೆ ವೇಸ್ಟ್ ಆಗಲಿ, ಮೊದಲೇ ಸೀರೆ ಹಾಕಿ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದರು. ಆದರೂ ಕೂಡ ನಾನು ಮಾಡಿದೆ. ಏನಕ್ಕೆ ಅಂದರೆ ನನಗೆ ಅದರಿಂದ ಒಂದು ಅನುಭವ ಇತ್ತು, ಮತ್ತು ಒಂದು ಧೈರ್ಯ, ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯದಿಂದ ನಾನು ಮಾಡಿದೆ. ಆದರೆ ತುಂಬ ಚೆನ್ನಾಗಿ ಬಂತು. ಪರವಾಗಿಲ್ಲ, ಮಾಡೋಣ ನೋಡೋಣ, ಹಾಗೇ ಆಗುತ್ತೆ, ಚೆನ್ನಾಗಾಗುತ್ತೆ. ಏಕೆಂದರೆ ಮಿಷಿನ್ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿರೋದ್ರಿಂದ ಮಾಡ್ಬೋದು ಅನ್ನೋ ಧೈರ್ಯದ ಮೇಲೆ ನಾನು ಮಾಡಿದೆ. ಹಾಗೆ ನಿಮಗೂ ಕೂಡ ಸ್ವಲ್ಪ ಗೊತ್ತಿದ್ದರೆ, ನಂಗೆ ಸ್ವಲ್ಪ ಗೊತ್ತಿದೆ, ನನಗೆ ಇಲ್ಲಿ ಏನಾಗುತ್ತೆ ಅಂತ ಅಂದ್ಕೋಬೇಡಿ. ಸ್ವಲ್ಪ ಟೈಲರಿಂಗ್ ಟಚ್ ಇದ್ದರೂ ಕೂಡ ಒಂದೊಂದು ಒಂದೊಂದು ದಿನನಿತ್ಯ ನಾವು ಮಾಡೋದ್ರಿಂದ, ಸ್ವಲ್ಪ ಟೈಮ್ ಅದಕ್ಕೆ ಅಂತಲೇ ಕೊಟ್ಟು ಕೆಲಸ ಮಾಡೋದ್ರಿಂದ ಏನು ಬೇಕಾದರೂ ನಾವು ಕೂಡ ಮಾಡ್ಬೋದು, ಏನು ಬೇಕಾದರೂ ಕಲಿಬೋದು, ಏನು ಬೇಕಾದರೂ ಮಾಡ್ತೀವಿ ಅಂತ ಧೈರ್ಯ ಕೂಡ ಮಾಡ್ಬೋದು. ನಾವು ಮಾಡ್ತೀವಿ ಅನ್ನೋ ಛಲ ನಮ್ಮಲ್ಲಿದ್ದರೆ ಏನು ಬೇಕಾದರೂ ನಾವು ಮಾಡ್ಬೋದು. ಹೆಣ್ಮಕ್ಳು ಯಾರೇ ಆದರೂ ಕೂಡ ಸ್ವಲ್ಪ ಕಲಿತು ನಮ್ಮ ಕೈಲಿ ಆಗಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಅವರು ಸ್ವಲ್ಪ ಟೈಮು ಇದಕ್ಕೆ ಅಂತಲೇ ಕೊಡಿ. ನೀವು ಎಷ್ಟೇ ಕೆಲಸ, ನಿಮ್ಮದು ಎಷ್ಟೇ ಬ್ಯುಸಿ ಟೈಮ್ ಇದ್ದರೂ ಕೂಡ ಮನೆ ಕೆಲಸ ಮಾಡಿ 1 ಅವರ್ 2 ಅವರ್ ಇದಕ್ಕೆ ಅಂತ ಕೊಟ್ಟು ನೀವು ಕಲಿಯೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಕೆಲಸ ನಾವು ಮಾಡುವಷ್ಟಾದರೂ ನಾವು ಕಲ್ತ್ಕೋಬೋದು. ನಮ್ಮದು ಬಟ್ಟೆನ ನಾವು ಸ್ಟಿಚ್ ಮಾಡ್ಕೊಳ್ಳುವಂಥದ್ದು ನಮ್ಮದೇ ಆದ ರೀತಿಲಿ ಏನು ಬೇಕಾದರೂ ನಾವು ಮಾಡ್ಬೋದು. ಕುಚ್ಚು ಕೂಡ ಕಲ್ತ್ಕೋಬೋದು, ಕುಚ್ಚು ಕಟ್ಟೋದು ಕಲ್ತ್ಕೋಬೋದು, ಟೈಲರಿಂಗ್ ಕಲ್ತ್ಕೋಬೋದು. ಏನಾದರೂ ಸರಿಯೇ ನಮ್ಮಿಂದ ಸಾಧ್ಯ ಆಗುವಷ್ಟು ಸೀರೆಗೆ ಫಾಲ್ ಹಾಕುವಂಥದ್ದು. ಈ ರೀತಿ ಬರೀ ಕುಚ್ಚು ಕಟ್ಟಿ ಫಾಲ್ ಹಾಕಿ ಮಾಡಿಕೊಟ್ರು ಕೂಡ ಎಷ್ಟೋ ದುಡ್ಡನ್ನ ನಾವು ಸಂಪಾದನೆ ಮಾಡ್ಬೋದು. ಇದರಿಂದ ಅಟ್ಲೀಸ್ಟ್ ನಮ್ಮ ಖರ್ಚಿಗಾಗುವಷ್ಟಾದರೂ ನಾವು ಮಾಡ್ಬೋದು. ಯಾರೆಲ್ಲ ಸ್ವಲ್ಪ ಗೊತ್ತಿದ್ದು ಕಸ್ಟಮರ್ ಬಟ್ಟೆನ, ನಮ್ಮ ಬಟ್ಟೆ ಬೇಕಾದರೆ ಮಾಡ್ಕೋತೀನಿ, ಆದರೆ ಕಸ್ಟಮರ್ ಬಟ್ಟೆನ ಇಸ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಭಯ, ಕಸ್ಟಮರ್ ಸೀರೆಗೆ ಕುಚ್ಚು ಕಟ್ಕೊಡೋದಕ್ಕೆ ಭಯ, ಏನಂತಾರೋ ಸರಿಯಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿರ್ತೀರಲ್ಲ, ಅವ್ರು ಈ ರೀತಿ ಭಯ ಪಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಪ್ರಯತ್ನ ಪಡಿ, ನೀವು ಕೂಡ ಮಾಡ್ಬೋದು. ಕಲಿತು ಬರೀ ನಿಮ್ಮದೇ ಮಾಡ್ಕೊಳ್ಳೋದಕ್ಕಿಂತ ಅಲ್ಪ ಸ್ವಲ್ಪ ಬೇರೆಯವರಿಗೂ ಮಾಡಿಕೊಟ್ಟು ನೀವು ಕೂಡ ಅರ್ನಿಂಗ್ಸ್ನ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ, ನಿಮಗೆ ನಿಮ್ಮ ಮಕ್ಕಳಿಗೆ ಸಣ್ಣ ಪುಟ್ಟ ಖರ್ಚು ಕೂಡ ಆಗುತ್ತೆ. ಆ ರೀತಿ ಮಾಡಿ ಭಯ ಪಟ್ಟಿರೋದಕ್ಕಿಂತ ಈ ರೀತಿ ಧೈರ್ಯ ಮಾಡಿ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ನಾನು ಕೂಡ ತುಂಬ ಭಯ ಪಡ್ತಿದ್ದೆ, ಆದರೆ ಇವಾಗ ನನಗೆ ತುಂಬಾ ಒಳ್ಳೆಯದಾಗ್ತಿದೆ, ತುಂಬ ಕೆಲಸ ಬರ್ತಿದೆ. ಎಷ್ಟೋ ಹೆಣ್ಮಕ್ಳು ತುಂಬ ಎಲ್ಲ ಕಲ್ತಿರ್ತೀರ, ಆದರೆ ಮನೆ ಕೆಲಸ ಮಾಡಿ ಮಾಡೋದಕ್ಕೆ ಸೋಂಬೇರಿತನ ತೋರಿಸಿ ಮಾಡ್ದೇ ಇರ್ತೀರ. ಆ ರೀತಿ ಮಾಡಬೇಡಿ. ನಾವು ಏನಾದರೂ ಒಂದು ಮಾಡಬೇಕು ಅಂತ ಅದಕ್ಕೆ ಸಮಯ ಕೊಟ್ಟು ಮನೆ ಕೆಲಸನ ಮುಗಿಸಿ ಸ್ವಲ್ಪ 1 ಅವರ್ 2 ಅವರ್ ಆದರೂ ಈ ಕೆಲಸನ ಮಾಡೋದ್ರಿಂದ ನಮಗೆ ಎಲ್ಪ್ ಆಗುತ್ತೆ. ಮತ್ತು ನಮಗೆ ಯಾವ ರೀತಿ ಯಾವ ಟೈಮಲ್ಲಿ ಕಷ್ಟ ಬರುತ್ತೆ ಅನ್ನೋದು ಗೊತ್ತಿರಲ್ಲ, ಮತ್ತು ಏನಕ್ಕೂ ಒಂದಕ್ಕೆ ಉಪಯೋಗ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಮನೆಯವರಿಗೆ ನಾವು ಮಾಡುವಂಥ ಕೆಲಸದಲ್ಲಿ ಅಲ್ಪ ಸ್ವಲ್ಪ ನಮ್ಮ ಹತ್ರನೂ ಇಷ್ಟಿದೆ ಅಂತ ಕೊಟ್ಟಾಗ ಅವ್ರು ಏನೋ ಒಂದು ವ್ಯವಹಾರ ಮಾಡುವಾಗ ನಮ್ಮಿಂದ ಸಾಧ್ಯ ಆಗುವಷ್ಟು ಕೂಡ ಅವರಿಗೆ ನಾವು ಎಲ್ಪ್ ಮಾಡ್ಬೋದು. ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಏನಾದರೂ ತಗೊಡುವಂಥ ಶಕ್ತಿ ನಮಗೆ ಬೇಕು. ನಮ್ಮ ಮಕ್ಳಿಗೆ ಎಜುಕೇಷನ್ಗೆ ಅಷ್ಟೋ ಇಷ್ಟೋ ನಮ್ಮಿಂದನೂ ಮಾಡ್ಬೋದು ಅನ್ನೋದು ಇರುತ್ತೆ. ನಮ್ಮನ್ನು ನೋಡಿ ನಾವೇನೋ ಮಾಡ್ತಿದ್ದೀವಿ ಅನ್ನೋದಾಗ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಏನೋ ಒಂದು ಪ್ರಯತ್ನ ಪಡೋ ರೀತಿ ಇರುತ್ತೆ.
ನಮ್ಮಮ್ಮನ ಈ ರೀತಿ ಮಾಡ್ತಿದ್ದಾರೆ, ನಮ್ಮಪ್ಪ ಈ ರೀತಿ ಮಾಡ್ತಿದ್ದಾರೆ ಅಂದಾಗ ಅವರಿಗೂ ಒಂದು ಜವಾಬ್ದಾರಿ ಅನ್ನೋದು ಬರುತ್ತೆ. ಯಾರೇ ಆದರೂ ಅಷ್ಟೇ, ಮನೆ ಕೆಲಸ ಮಾಡಿ ಮನೇಲಿರೋದೇ ಒಂದು ದೊಡ್ಡ ಕೆಲಸ ಅಂತ ಅಂದ್ಕೋಬಾರ್ದು. ನಾವು ನಮ್ಮಿಂದ ಏನು ಸಾಧ್ಯನೋ ಅದು ಏನಾದರೂ ಒಂದು ಮಾಡಬೇಕು ಜೊತೆಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ತುಂಬ ಚೆನ್ನಾಗಿ ಕಲ್ತಿರ್ತೀರ, ಸೋಂಬೇರಿತನ, ಬೇಜಾರು, ಮನೆ ಕೆಲಸ ಮಕ್ಕಳನ್ನ ಕಳಿಸಿ ಮಾಡೋದಕ್ಕೆ ಮನಸ್ಸಿರಲ್ಲ. ಆ ರೀತಿ ಎಲ್ಲ ಮಾಡ್ಕೋಬೇಡಿ. ನೀವು ಇದಕ್ಕೆ ಅಂತಲೇ 1 ಅವರ್ 2 ಅವರ್ ಟೈಮ್ ಕೊಟ್ಟು ನಿಮ್ಮಿಂದ ಏನು ಸಾಧ್ಯನೋ ಅದನ್ನು ಮಾಡಿ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಎಷ್ಟೋ ಕೆಲಸ ಮಾಡುವಂಥ ಜವಾಬ್ದಾರಿ ಕಲ್ತ್ಕೋತಾರೆ. ನಾವು ಸುಮ್ಮನೆ ಮನೆಯಲ್ಲೇ ಇದ್ದರೆ ನಮ್ಮ ಮಕ್ಕಳು ಕೂಡ ಏನೂ ಮಾಡಲ್ಲ. ನಮ್ಮ ಮಕ್ಳಿಗೂ ಕೂಡ ನಾವೇನೋ ಈ ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ನಮ್ಮಮ್ಮ ಇದನ್ನೆಲ್ಲ ಮಾಡುತ್ತೆ ಅಂದಾಗ ಅವರಿಗೂ ಕೂಡ ಏನೋ ಒಂದು ಜವಾಬ್ದಾರಿ ಅನ್ನೋದು ಇರುತ್ತೆ. ಅವರಿಗೂ ಕೂಡ ನಮ್ಮಮ್ಮ ಕಷ್ಟಪಟ್ಟು ಮಾಡ್ತಿದ್ದಾರೆ, ಕಷ್ಟಪಟ್ಟು ನಮ್ಮನ್ನು ಸೇರಿಸಿದ್ದಾರೆ, ಓದಬೇಕು ಅನ್ನೋ ಆಸಕ್ತಿ ಕೂಡ ಅವರಿಗಿರುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಎಷ್ಟೋ ಜವಾಬ್ದಾರಿ ಅನ್ನೋದನ್ನು ಕಲ್ತ್ಕೋತಾರೆ. ಈ ರೀತಿ ಎಲ್ಲ ಇರುವಂಥವ್ರು ಮತ್ತು ನಮ್ಮ ಮನೆಯವರಿಗೂ ಕೂಡ ತುಂಬ ಎಲ್ಪ್ ಆಗುತ್ತೆ. ನಮ್ಮ ಮಿಸ್ಸಸ್ ಈ ರೀತಿ ಮಾಡಿ ನಮಗೂ ಕೂಡ ಅಲ್ಪ ಸ್ವಲ್ಪ ಕೊಡ್ತಾರೆ ಅನ್ನೋದು ಅವರಿಗೂ ಕೂಡ ತುಂಬ ಆಸೆ ಇರುತ್ತೆ. ಈ ರೀತಿ ಎಲ್ಲ ಮಾಡಿ ನಮ್ಮಿಂದ ಏನು ಸಾಧ್ಯನೋ ಅದನ್ನು ನಾವು ಹೆಣ್ಮಕ್ಳು ಮಾಡಬೇಕು. ಪ್ರಯತ್ನ ಪಡೋದ್ರಿಂದ ನಾವೇನು ಬೇಕಾದರೂ ಮಾಡ್ಬೋದು. ನಾವು ಪ್ರಯತ್ನನೇ ಮಾಡ್ದೇ ಏನೂ ಆಗಲ್ಲ ಅಂತ ಅಂದ್ಕೊಂಡ್ರೆ ಏನೂ ಆಗಲ್ಲ. ಪ್ರಯತ್ನ ಪಟ್ಟು ನಾವು ಮಾಡೋದ್ರಿಂದ ಏನು ಬೇಕಾದರೂ ನಾವು ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗನ್ಸೋದನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಏನೇ ಇದ್ದರೂ ನನಗೆ ಕಮೆಂಟ್ ಮಾಡಿ. ನನ್ನಿಂದ ಎಷ್ಟು ಸಾಧ್ಯನೋ ಆ ರೀತಿ ಕಟ್ಟಿಂಗು, ಸ್ಟಿಚ್ಚಿಂಗು ಈ ರೀತಿ ಏನು ಗೊತ್ತಿರುತ್ತೆ ನನಗೆ ಅದನ್ನು ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಯಾರೆಲ್ಲ ಇದ್ದೀರಾ ಹೆಣ್ಮಕ್ಳು, ಯಾರೆಲ್ಲ ಸ್ವಲ್ಪ ಕಲ್ತಿದ್ದು ಟೈಲರಿಂಗ್ನ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಮತ್ತು ಯಾರೆಲ್ಲ ನನ್ನ ಕೈಲಿ ಆಗುತ್ತಾ ಹೋದರೆ ಪ್ರಯತ್ನ ಪಡ್ತೀನ ಕಲಿತೀನ ಅಂದ್ಕೊಂಡಿರೋರು ಎಷ್ಟೋ ಜನ ಇರ್ತೀರ. ಹೋಗಬೇಕು ಇತ್ತು ಆದರೆ ನನ್ನ ಕೈಲಿ ಆಗುತ್ತೋ ಇಲ್ವೋ ಅನ್ನೋ ಭಯ ಇರೋರು ಎಷ್ಟೋ ಜನ ಇರ್ತೀರ. ಎಷ್ಟೋ ಜನ ಸ್ವಲ್ಪ ಗೊತ್ತಿದೆ ನನಗೆ ಬೇರೆಯವ್ರ ಬಟ್ಟೆ ಇಸ್ಕೊಂಡು ಸ್ಟಿಚ್ ಮಾಡೋದಕ್ಕಾಗತ್ತಾ ಅನ್ನೋರು ಇರ್ತೀರ. ಅಂಥವರಿಗೆಲ್ಲ ಹೇಳೋದಿಷ್ಟೇ, ನಿಮಗೆ ನೀವೇ ಅಂದ್ಕೊಂಡ್ರೆ ಏನೂ ಮಾಡೋದಕ್ಕಾಗಲ್ಲ. ನೀವು ಪ್ರಯತ್ನ ಪಟ್ಟರೆ, ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಇಟ್ಟು ನೀವು ಪ್ರಯತ್ನ ಪಟ್ಟರೆ ನೀವು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೆಣ್ಮಕ್ಳು ಇದ್ದೀರಾ, ನೀವೇನೂ ಮಾಡ್ದೇ ಆಗುತ್ತಾ ಅಂದ್ಕೊಂಡ್ರೆ ಆಗಲ್ಲ. ನೀವು ಪ್ರಯತ್ನ ಪಡಿ, ನೀವು ಪ್ರಯತ್ನ ಪಟ್ಟರೆ ಏನು ಬೇಕಾದರೂ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಎಲ್ಲದೂ ಕೂಡ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಒಂದೇ ಸಲ ನಾವೇನು ಮಾಡೋದಕ್ಕಾಗಲ್ಲ. ನಿಮ್ಮ ಪ್ರಯತ್ನ ಇದ್ದರೆ ನೀವು ಏನು ಬೇಕಾದರೂ ಮಾಡ್ತೀರಾ. ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ.